ಬಿಜೆಪಿಯಿಂದ ಯತ್ನಾಳ್ ಉಚ್ಛಾಟನೆಯಾಗಿದೆ. 6 ವರ್ಷಗಳ ಕಾಲ ಬಿಜೆಪಿಯಿಂದ ಯತ್ನಾಳ್ರನ್ನ ಉಚ್ಛಾಟನೆ ಮಾಡಲಾಗಿದೆ. ಯಾಕೆ ಯತ್ನಾಳ್ ಮೇಲೆ ಕ್ರಮ ಆಗಲಿಲ್ಲ? ಯತ್ನಾಳ್ ಏನೇನೋ ಮಾತಾಡ್ತಾ ಇರ್ತಾರೆ, ರಾಜ್ಯಾಧ್ಯಕ್ಷನ ಕುರಿತಾಗಿಯೇ ಮಾತಾಡ್ತಾ ಇರ್ತಾರೆ, ಇವ್ರಿಗೆ ಯಾವ್ದಾದ್ರು ಸಪೋರ್ಟ್ ಇದೆಯಾ, ಹೈಕಮಾಂಡ್ ಇವ್ರ ನೆರವಿಗೆ ನಿಂತಿದೆಯಾ, ಇದೆಲ್ಲ ಚರ್ಚೆಗಳು ನಡೆದ್ವಲ್ಲ. ಹೈಕಮಾಂಡ್ ನೆರವು ಕೊಡದೆ ಯತ್ನಾಳ್ ಇಷ್ಟು ದಿನ ಪಾರ್ಟಿಲಿ ಇರೋಕ್ಕಾಗ್ತಾ ಇರಲಿಲ್ಲ. ಹೈಕಮಾಂಡ್ ನೆರವನ್ನು ಪಡೆದುಕೊಂಡೆ, ಒಂದು ಬ್ಯಾಕಪ್ಪನ್ನು ಪಡೆದುಕೊಂಡೆ ಯತ್ನಾಳ್ ಇಷ್ಟೆಲ್ಲ ಮಾತಾಡ್ತಾ ಇದ್ರು ಅಂತಿತ್ತಲ್ಲ. ಇದೀಗ ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಉಚ್ಛಾಟನೆ ಮಾಡಲಾಗಿದೆ 6 ವರ್ಷಗಳ ಕಾಲ. ಬಿಜೆಪಿಯ ಶಿಸ್ತು ಸಮಿತಿ ಈ ಉಚ್ಛಾಟನೆ ಆದೇಶವನ್ನು ಇಲ್ಲಿ ಕೊಟ್ಟಿರೋದು. ಹಾಗಾಗಿ ಯತ್ನಾಳ್ ಇನ್ಮೇಲೆ ಬಿಜೆಪಿಯಿಂದ ಔಟ್. ಯತ್ನಾಳ್ರು ಥರ ಘಂಟಾಘೋಷವಾಗಿ ಬಿಡು ಬೀಸಾಗಿ ಯಾವಾಗಂದ್ರೆ ಅವಾಗ ಅವರು ಮಾತಾಡ್ತಾ ಇದ್ರು. ಎಸ್ಪೆಷಲಿ ವಿಜಯೇಂದ್ರ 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 ಅಂತ ಇತ್ತು. ವಕ್ಫ್ ವಿರುದ್ಧ ಶುರುವಾದಂಥ ಒಂದು ಹೋರಾಟ ಅದು ವಿಜಯೇಂದ್ರ ವಿರುದ್ಧದ ಹೋರಾಟವಾಗಿ ರೂಪುಗೊಳ್ತಾ ಇತ್ತು. ತಂಡವನ್ನೇ ಕಟ್ಟಿದ್ರು ಯತ್ನಾಳ್ರು, ಸಾಕಷ್ಟು ಜನ ಇದ್ದರು. ನೆಕ್ಸ್ಟ್ ರಾಜ್ಯಾಧ್ಯಕ್ಷಕ್ಕೆ ಹುರಿಯಾಳು ಕೂಡ ಇವ್ರ ಕಡೆಯಿಂದ ಯಾರೋ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಇದೀಗ ಇದರ ಮಧ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಯಿಂದ ಆಚೆ ಹಾಕಲಾಗಿದೆ 6 ವರ್ಷಗಳ ಕಾಲ. ಬಿಜೆಪಿಯ ಶಿಸ್ತು ಸಮಿತಿ ಈ ಉಚ್ಛಾಟನೆ ಆದೇಶವನ್ನು ಹೊರಡಿಸಿದೆ. ನೋಡ್ತಾ ಇದೀವಿ ನಾವು, ಬಸನಗೌಡ 6 ವರ್ಷಗಳ ಕಾಲ ಉಚ್ಛಾಟನೆ ಶಿಕ್ಷೆ ಇದೀಗ ಅವರ ಮೇಲೆ ಹಾಕಲಾಗಿದೆ. ಬಿಜೆಪಿಯ ಶಿಸ್ತು ಸಮಿತಿ ಈ ಆದೇಶವನ್ನು ಇಲ್ಲಿ ಕೊಟ್ಟಿರೋದು. ಯತ್ನಾಳ್ರ ಹೇಳಿಕೆಗಳು ಅದನ್ನು ಬಿಜೆಪಿ ಪಾರ್ಟಿ ಹೇಗೆ ಬೇಕಾದ್ರೂ ಕನ್ಸಿಡರ್ ಮಾಡಿರಬಹುದು. ಇದು ವಿಜೇಂದ್ರ ವಿರೋಧಿ ಹೋರಾಟ ಅಂತ ಬೇಕಾದ್ರೂ ಕನ್ಸಿಡರ್ ಮಾಡಿರಬಹುದು. ಪಾರ್ಟಿಯಲ್ಲಿ ಇದ್ಕೊಂಡು ಒಂದು ರೀತಿಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಬೇಕಾದರೂ ಕನ್ಸಿಡರ್ ಮಾಡಿರಬಹುದು. ಪಕ್ಷಕ್ಕೆ ಒಂದು ಮುಜುಗರ ಆಗುತ್ತೆ ಅಂತ ಪರಿಗಣಿಸಿರಬಹುದು. ಮತ್ತೆ ಮತ್ತೆ ತೊಂದರೆ ಆಗ್ತಾ ಇದ್ದಾಗ ರೂಲಿಂಗ್ ಪಾರ್ಟಿ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿರಬಹುದು. ಆದರೆ ಇದೀಗ ಈ ತರಹದ ಒಂದು ಲೆಟರ್ ಅಂತೂ ಆಚೆ ಕಾಣಿಸ್ತಾ ಇದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇಂಥ ಒಂದು ಲೆಟರ್ ಇದೀಗ ಇದೆ. 6 ವರ್ಷಗಳ ಕಾಲ ಇವರನ್ನು ನಾವು ಉಚ್ಚಾಟನೆ ಮಾಡಿದ್ದೀವಿ ಅಂಥೇಳಿ ಈ ಲೆಟರ್ ಇಲ್ಲಿ ಹೇಳ್ತಾ ಇದೆ.